ಟ್ವೆಂಟಿ ಒನ್ ಬೈಟ್ಸ್ ಕೆಫೆ September ಒಂಬತ್ತರಂದು ದರ್ಬೆ ಸಂತ ಫಿಲೋಮಿನಾ ಕಾಲೇಜು ಸಮೀಪ ಶುಭಾರಂಭಗೊಂಡಿತ್ತು. ಸೈಯದ್ ಕೆಎಸ್ ಆಟಕೋಯ ತಂಗಳ್ ಕುಂಬೋಳ್ ಇವರು ಕೆಫೆಯನ್ನ ಉದ್ಘಾಟಿಸಿ ದುವಾಶೀರ್ವಚನ ನೀಡಿ ಶುಭ ಹಾರೈಸಿದರು.
എല്ലാവരും ആഗ്രഹിക്കും, നല്ല ഭക്ഷണമാണ്. ഇവിടെ വന്നാൽ നല്ല ഭക്ഷണം കഴിക്കണം, നല്ല രുചിയുണ്ടാവണം, സ്വാദുണ്ടാവണം, അവർക്ക് നല്ല തൃപ്തിയാവണം. അതുവഴിയായി ഞങ്ങൾ ഉപജീവനത്തിന്റെ വഴിയും തുറന്നു കൊടുക്കാറ്.
ಶಾಸಕ ಅಶೋಕ್ ಕುಮಾರ್ ರೈ ಆಗಮಿಸಿ ಶುಭ ಹಾರೈಸಿ ಮಾತನಾಡಿ, ಇಲ್ಲಿ ಶುಭಾರಂಭಗೊಂಡ ಟ್ವೆಂಟಿ ಒನ್ ಬೈಟ್ಸ್ ಕೆಫೆಗೆ ಭವಿಷ್ಯವಿದೆ. ಶ್ರಮಪಟ್ಟು ದುಡಿದರೆ ಯಾವುದೇ ಉದ್ಯಮವನ್ನ ಯಶಸ್ವಿಯಾಗಿ ಮುನ್ನಡೆಸಬಹುದು. ಕೆಫೆಯ ಮಾಲಕರು ಸಂಪೂರ್ಣವಾಗಿ ತಮ್ಮನ್ನ ತಾವು ಈ ಉದ್ಯಮದಲ್ಲಿ ತೊಡಗಿಸಿಕೊಂಡ್ರೆ ಯಶಸ್ಸು ಖಚಿತ ಎಂದರು.
ಇಲ್ಲಿ ಒಂದು ರೆಸ್ಟೋರೆಂಟ್ ಹೋಟೆಲನ್ನು ಇವತ್ತು ಇಲ್ಲಿ ಉದ್ಘಾಟನೆ ಆಗಿದೆ. ಪುತ್ತೂರು ಬೆಳೀತಿರುವಂಥ ನಗರ. ಒಂದು ಕಡೆ ವಿದ್ಯಾಸಂಸ್ಥೆಗಳು ಬರ್ತಾ ಇದ್ದರೆ, ಒಂದು ಕಡೆಯಿಂದ ಉದ್ಯಮಗಳು ಕೂಡ ಪುತ್ತೂರಿಗೆ ಬರುವಂಥದ್ದಾಗಿದೆ. ಇವತ್ತು ಕೆ ಎಮ್ ಎಫ್ಗೆ ನಾವು ಹದಿನೈದು ಎಕರೆ ಜಾಗವನ್ನು ಕೊಟ್ಟು ಸುಮಾರು ಏಳ್ನೂರೈವತ್ತು ಉದ್ಯೋಗಗಳು ಇಲ್ಲಿ ಸೃಷ್ಟಿಯಾಗ್ತದೆ. ಕನಿಷ್ಠ ಅಂದರೆ ತಿಂಗಳಿಗೆ ಒಂದು ನಾಲ್ಕರಿಂದ ಐದು ಸಾವಿರ ಜನರ ಜನರ ಒಳಹರಿವು ಬರ್ತದೆ. ಅಂದರೆ ಜನರು ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತದೆ. ಪ್ರತಿ ತಿಂಗಳಿಗೆ ಇಲ್ಲಿರುವ ಜನಸಂಖ್ಯೆ ಅಲ್ಲ, ಒಂದು ಐದು ಸಾವಿರ ಜನ ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಬರುವಂಥ ಕೆಲಸಗಳು ಆಗ್ತದೆ. ಸುಮಾರು ಈ ದಿವಸಕ್ಕೆ ಒಂದು ಏಳ್ನೂರ ಐವತ್ತರಿಂದ ಒಂದು ಸಾವಿರ ಲಾರಿಗಳು ಇಲ್ಲಿಂದ ಹೋಗುವಂಥದ್ದೆಲ್ಲ ಆಗ್ತದೆ. ಅವರಿಗೆ ಬೇಕಾಗುವಂಥ ಎಲ್ಲ ರೆಸ್ಟೋರೆಂಟುಗಳು ಬರಬೇಕು, ಬಟ್ಟೆ ಮಳಿಗೆಗಳು ಬರಬೇಕು, ಅನಂತರ ಬೇಕಾಗುವಂಥ ಎಲ್ಲ ಸಂಸ್ಥೆಗಳು ಇದಕ್ಕೆ ಒಂದು ಉದ್ಯಮ ಬೆಳಿಬೇಕಿದ್ರೆ ಇದೆಲ್ಲ ಅದಕ್ಕೆ ಪೂರಕವಾಗಿರುವಂಥ ರೆಸ್ಟೋರೆಂಟು, ಬಟ್ಟೆ ಅಂಗಡಿ, ಫ್ಯಾನ್ಸಿ ಅಂಗಡಿ, ಇದೆಲ್ಲ ಪೂರಕವಾಗಿರುವಂಥ ಸಂಸ್ಥೆಗಳು ಅದು ಕೂಡ ಬೆಳೆಯುವಂಥ ಅವಶ್ಯಕತೆ ಇದೆ. ಕ್ವಾಲಿಟಿ ಮೇಂಟೈನ್ ಮಾಡಿ ಜನ ಹುಡುಕೊಂಡು ಬರ್ತಾರೆ. ಒಂದು ಕ್ಲೀನ್ಲಿನೆಸ್, ಒಂದು ಕ್ಲೀನ್ ಶುಚಿತ್ವ, ಇನ್ನೊಂದು ಕ್ವಾಲಿಟಿ, ಆಮೇಲೆ ಕ್ವಾಂಟಿಟಿ ಬರ್ತದೆ. ನೀವು ಒಂದು ತುಂಡು ಕಡಿಮೆ ಕೊಟ್ಟರು ಪರವಾಗಿಲ್ಲ, ಅಲ್ಲಿ ಕ್ಲೀನಾಗಿದ್ದುಕೊಂಡು ಅಲ್ಲಿ ಕ್ವಾಲಿಟಿ ಇದ್ದರೆ ಖಂಡಿತ ಜನ ಹುಡ್ಕೊಂಡು ಬರುವಂಥ ಕೆಲಸಗಳಾಗ್ತದೆ. ಮತ್ತು ಜಾಗ ಎಲ್ಲ ವಿಚಾರಗಳು ಚೆನ್ನಾಗಿದೆ. ಬಹುಶಃ ಈ ರೆಸ್ಟೋರೆಂಟ್ಗೆ, ಈ ಹೋಟೆಲ್ಗೆ ಭವಿಷ್ಯ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮಾಡಿದಂಥ ಟ್ವೆಂಟಿ ಒನ್ ಬೈಟ್ಸ್ ಎಲ್ಲರೂ ಸವಿ ರುಚಿಯನ್ನು ಸವೀಲಿ, ನಿಮ್ಮ ಉದ್ಯಮ ಬೆಳೀಲಿ, ಇನ್ನಷ್ಟು ಇಂಥ ಸಂಸ್ಥೆಗಳನ್ನು ಓಪನ್ ಮಾಡುವಂಥದ್ದು, ಆರಂಭ ಮಾಡುವಂಥ ಭಾಗ್ಯ ನೀವು ನಂಬಿರುವಂಥ ದೇವರು ಕೊಡಲಿ ಅಂತ ನಿಮಗೆ ಶುಭವನ್ನು ಹಾರೈಸ್ತೇನೆ.
ಬಳಿಕ ಇಲ್ಲಿನ ಫುಡ್ ಟೇಸ್ಟ್ ಮಾಡಿ ಸೂಪರ್ ಟೇಸ್ಟ್ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಜಾಸ್ತಿ ಸ್ವೀಟ್ ಇಲ್ಲ ಅಲ್ಲ, ಇದು ಟೇಸ್ಟ್ ಅಂತ ಹೇಳಿದ್ರೆ ನಾನು ಆಕ್ಚುಲಿ ಇದನ್ನೆಲ್ಲ ತಿನ್ನುವುದಿಲ್ಲ, ನಾನು ಸ್ವಲ್ಪ ತಿನ್ನುವ ಅಂತ ಪ್ರಾರಂಭ ಮಾಡಿದೆ. ತುಂಬಾ ಟೇಸ್ಟ್ ಇದೆ. ನನಗೆ ಟೇಸ್ಟ್ ಆಗಿದ್ರೆ ಬಹುಶಃ ಎಲ್ರಿಗೂ ಟೇಸ್ಟ್ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂಎಸ್ ಮೊಹಮ್ಮದ್ ಮಾತನಾಡಿ, ಟ್ವೆಂಟಿ ಒನ್ ಬೈಟ್ಸ್ ಕೆಫೆ ಅಭಿವೃದ್ಧಿ ಹೊಂದುತ್ತಿರುವ ಪುತ್ತೂರಿಗೆ ಮತ್ತೊಂದು ಗರಿ ಸೇರಿದ್ದು, ಇದು ಯಶಸ್ಸು ಕಾಣುವುದರಲ್ಲಿ ಸಂಶಯವಿಲ್ಲ ಎಂದು ಹೇಳಿದರು.
ನಮ್ಮೆಲ್ಲರ ಕನಸು ಒಂದಲ್ಲ ಒಂದು ದಿನ ಪುತ್ತೂರು ಜಿಲ್ಲಾ ಕೇಂದ್ರ ಆಗಬೇಕೆಂಬ ಕನಸು ನಮ್ಮ ನಮಗೆಲ್ಲರಿಗೂ ಇದೆ. ಆ ರೀತಿ ನಗರ ಬೆಳಿಬೇಕಾದರೆ ಇಂಥ ವ್ಯವಹಾರಗಳು, ವ್ಯಾಪಾರಗಳು, ಉದ್ದಿಮೆಗಳು ಬರಬೇಕಾದಂಥ ಅವಶ್ಯಕತೆ ಇದೆ. ಇದಕ್ಕೆ ಪೂರಕವಾಗಿ ಟ್ವೆಂಟಿ ಒನ್ ಕೆಫೆ, ಅದು ಕೂಡ ಪುತ್ತೂರಿನ ಈ ದರ್ಬೆ ಪ್ರದೇಶದಲ್ಲಿ, ಇವತ್ತು ನಮ್ಮ ಪ್ರವಾಸಿ ಮಂದಿರದ ಹತ್ತಿರದಲ್ಲಿ ಇವತ್ತು ಈ ಒಂದು ಸಂಸ್ಥೆ ಇವತ್ತು ಉದ್ಘಾಟನೆ ಆಗಿದೆ. ದೊಡ್ಡ ದೊಡ್ಡ ಅಧಿಕಾರಿಗಳಿರ್ಬೋದು, ರಾಜಕೀಯವಾದಂಥ ನೇತಾರರಿರ್ಬೋದು, ಮಂತ್ರಿಗಳಿರ್ಬೋದು, ಶಾಸಕರುಗಳಿರ್ಬೋದು, ಬರುವಂಥ ಸಂದರ್ಭದಲ್ಲಿ ನನಗೆ ವಿಶ್ವಾಸ ಇದೆ, ಹತ್ತಿರ ಇರುವಂಥ ಈ ಒಂದು ಟ್ವೆಂಟಿ ಒನ್ ಕೆಫೆಯಿಂದ ಅವರಿಗೆ ಬೇಕಾದಂಥ ಆಹಾರ ಪದಾರ್ಥಗಳನ್ನು ಭಾಳಷ್ಟು ರುಚಿ ರುಚಿಯಾಗಿ ಪೂರೈಸುವಂಥ ಕೆಲಸವನ್ನು ಮಾಡೋದ್ರ ಮುಖಾಂತರ ಅವರ ಮೆಚ್ಚುಗೆಯನ್ನು ಗಳಿಸಿದಾಗ ಖಂಡಿತವಾಗಿ ಸಂಸ್ಥೆ ಯಶಸ್ವಿ ಆಗ್ತದೆ ಎಂಬುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಕಡೆಗಳಿಂದ ಟ್ವೆಂಟಿ ಒನ್ ಕೆಫೆ ಎಲ್ಲಿದೆ ಅಂತೇಳಿ ಹುಡುಕಿ ಮಾಡುವಂಥ ರೀತಿಯಲ್ಲಿ ಇವರು ಖಂಡಿತವಾಗಿ ಈ ಒಂದು ಸಂಸ್ಥೆಯಲ್ಲಿ ರುಚಿ ರುಚಿಯಾದಂಥ ಆಹಾರ ಪದಾರ್ಥಗಳನ್ನು ಇವತ್ತು ಗ್ರಾಹಕರಿಗೆ ಕೊಡ್ತಾರೆ.
ಟ್ವೆಂಟಿ ಒನ್ ಬೈಟ್ಸ್ ಕೆಫೆಯಲ್ಲಿ fresh juice, burger, sandwich, pizza, club sandwiches, pasta, momos ಸೇರಿದಂತೆ ಹಲವಾರು ವೆರೈಟಿ ಐಟಂಗಳು ಲಭ್ಯವಿದೆ. ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಸ್ವಾದಿಷ್ಟಕರವಾದ ವಿವಿಧ ಬಗೆಯ ಐಟಂಗಳನ್ನು ನೀಡಲಾಗುತ್ತದೆ. ಗುಣಮಟ್ಟದ ಐಟಂಗಳನ್ನು ಮಾತ್ರ ಗ್ರಾಹಕರಿಗೆ ನೀಡಲಿದ್ದು, ಕೆಫೆಯಲ್ಲಿ ಶುಚಿ ಮತ್ತು ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಉತ್ತಮ ಸೇವೆ ಕೂಡ ಕೆಫೆಯಲ್ಲಿ ಲಭ್ಯವಿದ್ದು, ಗ್ರಾಹಕ ಬಂಧುಗಳು ಕೆಫೆಗೆ ಭೇಟಿ ನೀಡಿ ಪ್ರೋತ್ಸಾಹವನ್ನ ನೀಡಬೇಕೆಂದು ಕೆಫೆಯ ಮಾಲೀಕರಾದ ಮಹಮ್ಮದ್ ಸಾಹಿದ್ ಹೇಳಿದ್ದಾರೆ.
ನನ್ನ ಹೆಸರು ಅಹ್ಮದ್ ಸಯೀದ್ ಅಂತ. ಆ, ನಾವು ಪುತ್ತೂರಿನ ದರ್ಬೆಯಲ್ಲಿ ಟ್ವೆಂಟಿ ಒನ್ ಬೈಟ್ಸ್ ಅಂತ ಒಂದು ಕಫೆಯನ್ನು ಓಪನ್ ಮಾಡಿದ್ದೇವೆ. ಇಲ್ಲಿ ಹಲವು ಥರದ ಫುಡ್ಡುಗಳನ್ನು ನಾವಿಲ್ಲಿ ಆ, ಕೊಡ್ತೇವೆ. ಬರ್ಗರ್, ಪಿಜ್ಜಾ, ಪಾಸ್ತಾ, ಅದಲ್ಲದೆ ಮೋಮೋಸ್, ಚೈನೀಸ್ ಐಟಮ್ಸ್, ನಮ್ಮಲ್ಲಿ ಹಲವು ಥರದ ಜ್ಯೂಸ್ ಐಟಮ್ಸ್, ಮಿಲ್ಕ್ ಶೇಕ್ಸ್, ಅದಲ್ಲದೆ ನಮ್ಮ ಸಿಗ್ನೇಚರ್ ಐಟಮ್ಸ್ಗಳಾದ ಹಲವು ಥರದ ಐಟಮ್ಸ್ಗಳನ್ನು ನಾವಿಲ್ಲಿ ಕೊಡ್ತಿದ್ದೇವೆ. ಇದು ಆ, ಪುತ್ತೂರಿನ ಎಲ್ಲ ಫುಡ್ ಲವರ್ಸಿಗೆ ಒಂದು ಗುಡ್ ನ್ಯೂಸ್ ಆಗಿರ್ಬೋದು. ಒಳ್ಳೆ ಥರದ ಶುಚಿ ಮತ್ತು ರುಚಿಗೆ ಪ್ರಾಧಾನ್ಯ ಕೊಟ್ಟು ಒಳ್ಳೆ ಥರದ ಒಂದು ಫುಡ್ ಇಲ್ಲಿ ನಾವು ಕೊಡಬೇಕಂತ ಅನ್ನಿಸ್ತಿದ್ದೇವೆ. ಎಲ್ಲರೂ ಬಂದು ಸಹಕರಿಸಿ.
ಟ್ವೆಂಟಿ ಒನ್ ಬೈಟ್ಸ್ ಕೆಫೆಯು ಮೊಹಮ್ಮದ್ ಫವಾಸ್, ಮೊಹಮ್ಮದ್ ಸುಹೈಲ್, ಸಾಯಿದ್ ಅವರ ಪಾಲುದಾರಿಕೆಯಲ್ಲಿ ಆರಂಭವಾಗಿದ್ದು, ಒಂದೇ ಕಡೆ ಹಲವು ವೆರೈಟಿಯ ಫುಡ್ಗಳು ನಿಮ್ಮ ಬಾಯಿಯ ಸ್ವಾದ ಹೆಚ್ಚಿಸಲಿದೆ. ಹಾಗಾದ್ರೆ ಮತ್ತ್ಯಾಕೆ ತಡ? ಟ್ವೆಂಟಿ ಒನ್ ಬೈಟ್ಸ್ಗೆ ಬನ್ನಿ, ಫುಡ್ ಟೇಸ್ಟ್ ಮಾಡಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.